ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಸೋಮವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಹೇಳ್ತಾಳೆ, ಬೀಗ್ತಿ ಅಷ್ಟೊಂದು ಬಿಗುಮಾನದಿಂದ ಹೇಳಿದ್ರು ಆ ಸೂರ್ಯ ಅಲ್ಲಿಗೆ ಬರೋದು ಬೇಡ ಅಂತ ಹೇಳಿದ್ರು. ಅದು ಅಲ್ಲದೆ ಹೆತ್ತ ತಾಯಿ ನಾನು ಹೇಳಿದೆ, ನಾನು ಹೇಳಿದ್ರು ನೀವು ಕೇಳಲಿಲ್ಲ. ಚೆನ್ನಾಗಿ ಏರ್ಸ್ಕೊಂಡು ಬಂದಿದ್ದ ಅನ್ಸುತ್ತೆ, ಇಟ್ಟ ಬತ್ತಿನ. ಇಂಥವನು ನನ್ನ ಹೊಟ್ಟೆಲಿ ಯಾಕಾದರೂ ಹುಟ್ಟಿದ್ನು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಮೆಮೊರಿ ಲಾಸ್ ಆದವಳ ಥರ ಮಾತಾಡಬೇಡ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಮನೆ ಮರ್ಯಾದೆ ಅನ್ನೋದು ದೇವಸ್ಥಾನದ ಥರ, ದೇ ಅಂಥ ದೇವಸ್ಥಾನನೇ ನಿಮ್ಮ ಮಗ ಸುಟ್ಟುಬಿಟ್ಟ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಥೂ ಮುಚ್ಚೆ ಬಾಯಿ ನಿನ್ನ ಜನ್ಮಕ್ಕೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲರಿ ನಾನೇನು ಮಾತಾಡಿದೆ, ನಾನೇನು ಮಾಡಿದೆ, ಇವಾಗ ನನಗೆ ಯಾಕೆ ಬೈತಿದ್ದೀರಾ ನೀವು ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಮತ್ತಿನ್ನೇನೇ ತಾಳಿ ಕೆಟ್ಟಿದ ಹೆಂಡತಿಗೆ ಕಳ್ಳಿ ಮಳ್ಳಿ ಅಂತೆಲ್ಲ ಹೇಳಿದರೆ ಯಾವ ಗಂಡ ತಾನೇ ಸುಮ್ಮನಿರ್ತಾನೆ ಅಂತ ರಂಗನಾಥ್ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅವಳು ಮಾಡಿರೋದನ್ನೇ ತಾನೇ ನಮ್ಮ ಬೀಗ್ರು ಹೇಳಿದ್ದು ಅಂತ ಹೇಳ್ತಾಳೆ. ಅದನ್ನು ಕೇಳಿ ರಂಗನಾಥ್ಗೆ ಕೋಪ ಬಂದು ಅಯ್ಯೋ ಮನೆ ಹಾಳಿ ಅಂತ ಶಾಂತಿಗೆ ಹೊಡೆಯೋದಕ್ಕೆ ಹೋಗ್ತಾನೆ. ಆಗ ಶಾಂತಿ, ಬನ್ರಿ ಹೊಡಿರಿ, ಯಾಕೆ ಹೊಡೆಯೋದನ್ನು ನಿಲ್ಸಿದ್ರ, ಬನ್ರಿ ಹೊಡಿರಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನೋಡ್ ಶಾಂತಿ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದರೆ ನನ್ನ ಕೈಯಿಂದ ವದೆ ತಿಂತೀಯ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಹಾಗಾದರೆ ನಾನು ಸುಮ್ಮನೆ ಇರಬೇಕಂದ್ರೆ ಮೊದಲು ನನ್ನ ಮಗ ಸೊಸೆನ ಮನೆಗೆ ಕರೆಸಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಸರಿ ನಾನು ರವಿ ಹತ್ರ ಮಾತಾಡ್ತೀನಿ ಅಂತ ಹೇಳಿ ರವಿಗೆ ಕಾಲ್ ಮಾಡ್ತಾನೆ. ಹೆಲೋ ರವಿ, ಎಲ್ಲಿದ್ಯಪ್ಪ, ಮನೆಗೆ ಬರಲ್ವಾ ಅಂತ ಕೇಳ್ತಾನೆ ರಂಗನಾಥ್. ಆಗ ರವಿ ಹೇಳ್ತಾನೆ, ನಾನು ಹೇಗಪ್ಪ ಒಬ್ಬನೇ ಆ ಮನೆಗೆ ಬರಲಿ, ಶ್ರುತಿ ಬರೋದಿಲ್ವಲ್ಲ, ನಾನು ಶ್ರುತಿ ಜೊತೆನೇ ಇರ್ತೇನೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಏನಪ್ಪ ಈ ಥರ ಮಾತಾಡ್ತಿದ್ಯಾ, ಅವಳಿಗೆ ಸಮಾಧಾನ ಮಾಡಿಕೊಂಡು ಆರಾಮಾಗಿ ಅವಳನ್ನು ಕರ್ಕೊಂಡು ಬಾ ಅಂತ ಹೇಳ್ತಾನೆ. ನೋಡ್ ರವಿ, ಇದರಲ್ಲಿ ಸೂರ್ಯನ ತಪ್ಪಿದೆ, ಅದ್ರ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ, ಆದರೆ ರಂಗ್ ವಾಸುದೇವ್ ಆ ಥರ ಮಾತಾಡಿರೋದು ಸರಿ ಇಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಹೌದಪ್ಪ, ಆದರೂ ಇಷ್ಟು ದೊಡ್ಡ ವ್ಯಕ್ತಿ ಮೇಲೆ, ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಮೇಲೆ ಅವನು ಕೈ ಮಾಡಬಾರ್ದಿತ್ತು. ಅದು ಅಲ್ಲದೆ ಅವನಕ್ಕಿಂತ ಎಷ್ಟು ದೊಡ್ಡವರವರು, ದೊಡ್ಡವ್ರ ಜೊತೆ ಹೀಗೆ ನಡ್ಕೊಳ್ಬಹುದು. ನಾನು ಯಾರ ಕಡೆನೂ ಮಾತಾಡುವಾಗಿಲ್ಲಪ್ಪ, ನಿಮ್ಮ ಜೊತೆ ನಿಮ್ಮ ಪರವಾಗಿ ಮಾತಾಡುವ ಹಾಗೂ ಇಲ್ಲ, ಇತ್ಲಾಗೆ ನನ್ನ ಹೆಂಡತಿ ಮನೆಯವ್ರ ಪರವಾಗಿನೂ ಮಾತಾಡ್ಲಕ್ಕಿಲ್ಲ, ನಾನು ದೊಡ್ಡ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತ ರವಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ರವಿ ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡವ, ಸೂರ್ಯ ಬಂದಮೇಲೆ ನಾನು ಈ ವಿಷಯದ ಬಗ್ಗೆ ಮಾತಾಡ್ತೀನಿ, ನಿಮ್ಮ ಅಪ್ಪನ ಹತ್ರ ಬೇಕಾದರೆ ಕ್ಷಮೆ ಕೇಳೋದಕ್ಕೆ ಹೇಳ್ತೀನಿ ಅಂತ ರಂಗನಾಥ್ ಹೇಳ್ತಾನೆ. ನೀನು ನಮ್ಮ ಶ್ರುತಿನ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಬಾ, ಮತ್ತು ನಿಮ್ಮ ಅತ್ತೆ ಮಾವ ಏನಾದರೂ ಜಗಳ ಮಾಡಿದ್ರ ಮನೆಯಲ್ಲಿ ಅಂತ ರಂಗನಾಥ್ ಕೇಳಿದಾಗ ರವಿ ಹೇಳ್ತಾನೆ, ಅದೆಲ್ಲ ಏನೂ ಇಲ್ಲಪ್ಪ, ಅವರೆಲ್ಲರೂ ತುಂಬ ಸೈಲೆಂಟಾಗಿ ಇದ್ದಾರೆ ಅಂತ ಹೇಳ್ತಾನೆ. ಸರಿಯಪ್ಪ, ನಾನು ಶ್ರುತಿಗೆ ಸಮಾಧಾನ ಮಾಡಿ ಅವಳು ಬರ್ತಾಳ ಅಂತ ನಿಮಗೆ ಕಾಲ್ ಮಾಡ್ತೀನಿ ಅಂತ ರವಿ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ಸೂರ್ಯ ಮೀನನ್ನು ಕರ್ಕೊಂಡು ಹೊರಗಡೆ ಹೋಗಿರ್ತಾನೆ. ಆಗ ಮೀನಾ ಹೇಳ್ತಾಳೆ, ಯಾಕ್ರಿ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದ್ರಿ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡ್ ಮೀನಾ, ಬೆಳಗ್ಗೆಯಿಂದ ನಾವೇನೂ ತಿಂದಿಲ್ಲ, ತುಂಬಾ ಸುಸ್ತಾಗ್ತಿದೆ, ಮೊದಲು ಹೋಗಿ ಊಟ ಮಾಡೋಣ. ಈಗ ನಾವು ಸೀದಾ ಮನೆಗೆ ಹೋದರೆ ಮನೆಯಲ್ಲಿ ದೊಡ್ಡ ಗಂಡಾಂತರನೇ ಇದೆ, ಆ ಸಕ್ಕರೆ ಬೈಲು ಅವ್ರು ನಮಗೆ ಊಟ ಮಾಡೋದಕ್ಕೂ ಬಿಡಲ್ಲ, ಅವ್ರು ಮಾತಾಡೋ ಮಾತಿಗೆ ಅನ್ನ ಕೂಡ ಗಂಟ್ಲಲ್ಲಿ ಇಳಿಯಲ್ಲ ಅಂತ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ನೀವು ಮಾಡಿರೋ ತಪ್ಪಿಗೆ ಮತ್ತೇನು ಹೇಳ್ತಾರೆ, ಆದರೂ ನೀವು ಅಂಥ ದೊಡ್ಡ ವ್ಯಕ್ತಿ ಮೇಲೆ ಕೈ ಮಾಡಬಾರ್ದಿತ್ತು ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನು ಮೀನಾ ಮಾತಾಡ್ತಿದ್ಯಾ, ನಿನ್ನ ಬಗ್ಗೆ ಮತ್ತೆ ನಮ್ಮ ಅಪ್ಪನ ಬಗ್ಗೆ ಆ ಥರ ಮಾತಾಡಿದ ಮೇಲೂ ನಾನು ಸುಮ್ಮನೆ ಇರಬೇಕಾ? ನಾನು ಏನೂ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೆ, ಆದರೂ ನಾನು ಅಲ್ಲಿಗೆ ಬರಲೇಬಾರ್ದಿತ್ತು ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ರೋಹಿಣಿ ತುಂಬಾ ಖುಷಿಯಿಂದ ಇರ್ತಾಳೆ. ನಾನಂತೂ ಎಲ್ಲರ ಕೈಯಿಂದನೂ ಬಚಾವಾದೆ, ನಮ್ಮ ಅತ್ತೆ ಎಲ್ಲಿ ನನಗೆ ಕ್ಲಾಸ್ ತಗೊಳ್ತಾರೋ ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೆ, ಅಂತೂ ನಾನು ಅಂದ್ಕೊಂಡಾಗೆ ಯಾವುದೋ ರೀತಿಯಲ್ಲಿ ನನಗೆ ಒಳ್ಳೆಯದಾಗಿದೆ ಅಂತ ರೋಹಿಣಿ ಯೋಚನೆ ಮಾಡ್ತಾಳೆ. ಈ ಕಡೆ ರವಿ ಶ್ರುತಿ ಹತ್ರ ಬಾ ಮನೆಗೆ ಹೋಗೋಣ, ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ನಮ್ಮನೆನಾ? ನಮ್ಮನೇನು ಯಾವುದು, ಎರಡು ವರ್ಷ ಬಿಟ್ಟ ಮೇಲೆ ಮನೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಇವಾಗಲೇ ನಮ್ಮನೆ ಅಂತ ಎಲ್ಲಿದೆ? ನಿಮ್ಮನೆ ಅಂತ ಹೇಳಿದರೆ ನಿಮ್ಮ ಅಪ್ಪನ ಮನೆನಾ? ಓ, ನಾನಂತೂ ಆ ಮನೆಗೆ ಬರಲ್ಲ, ಆ ಮನೆಗೆ ಇನ್ನು ಮುಂದೆ ನನ್ನ ಕಾಲು ಇಡಲ್ಲ. ನೀನೇನಾದರೂ ಆ ಥರ ಕನ್ಸ್ಕೊಂಡು ಕನ್ಸು ಕಟ್ಕೊಳ್ತಿದ್ರೆ ಈಗಲೇ ಅದನ್ನು ಬಿಟ್ಬಿಡು. ನನ್ನ ತಂದೆಗೆ ಹೊಡೆದಂಥ ಮನೆಗೆ ನಾನು ಬರಬೇಕಾ ಅಂತ ಶ್ರುತಿ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ನೋಡು ನಮ್ಮ ಅಪ್ಪ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಮನೆಗೆ ಹೋಗೋಣ ಬಾ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಓ ನಿಮ್ಮ ಅಪ್ಪನಿಗೆ ಬೇಜಾರಾದರೆ ಅದು ಅವಮಾನ ಅಲ್ವಾ, ಇಲ್ಲಿ ನಮ್ಮ ಅಪ್ಪನಿಗೆ ಹೊಡೆದಿದ್ದಾನ ಅವನು, ಅದರಿಂದ ನಮ್ಮ ಅಪ್ಪನಿಗೆ ಎಷ್ಟು ನೋವಾಗಿದೆ, ನನಗೆ ಎಷ್ಟು ನೋವಾಗಿದೆ, ನಮಗೆ ನೋವಾಗಿರೋದು ನಿನಗೆ ಕಾಣಿಸೋದೇ ಇಲ್ವಾ, ಏನು ಈ ಥರ ಮಾತಾಡ್ತಿದ್ಯಾ, ಅಷ್ಟೊಂದು ನಿನಗೆ ಮನೇಲೇ ಇರಬೇಕು ಅಂತಿದ್ರೆ ನೀನು ಒಬ್ಬನೇ ಹೋಗಿ ಮನೇಲಿ ಇದ್ಬಿಡು ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ ಕೋಪ ಮಾಡಿಕೊಂಡು ಹೋಗ್ತಾನೆ. ಶ್ರುತಿನೂ ಸಹ ರವಿ ಮೇಲೆ ಕೋಪ ಮಾಡಿಕೊಂಡು ಬೇರೆ ಕಡೆ ಹೋಗ್ತಾಳೆ. ಇಬ್ಬರು ರವಿ ಮತ್ತು ಶ್ರುತಿ ದೂರ ದೂರ ಆಗ್ತಾರೆ. ಆಗ ಇದನ್ನೆಲ್ಲ ವಾಸುದೇವ್ ನೋಡ್ತಾ ಇರ್ತಾನೆ. ಏನಿದು ಅಳಿಯಂದ್ರು ಕೋಪ ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಹೇಳ್ತಾರೆ. ಆಗ ಶೀಲಾ ಹೇಳ್ತಾಳೆ, ನಮ್ಮ ಅಳಿಯಂದ್ರು ತುಂಬ ಒಳ್ಳೆಯವರು, ನಮ್ಮ ಶ್ರು ಶ್ರುತಿಗೆ ತಕ್ಕನಾದ ಜೋಡಿ, ಅವ್ರಿಗೂ ಪಾಪ ಕೋಪ ಬಂದಿದೆ, ಅದಕ್ಕೆ ಈ ಥರ ಮಾತಾಡ್ತಿದ್ದಾರೆ, ಬಿಡಿ ಹೋಗ್ಲಿ ಅಂತ ವಾಸುದೇವ್ ಹತ್ರ ಶೀಲಾ ಹೇಳ್ತಾಳೆ. ಈ ಕಡೆ ಸೂರ್ಯ ಮತ್ತು ಮೀನಾ ಹೊರಗಡೆ ಹೋದವರು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಂತೆ ಶಾಂತಿ ಅಲ್ಲಿಗೆ ಓಡ್ ಬಂದು, ಎಲ್ಲಿಗೆ ಬರ್ತಿದ್ದೀರಾ, ನಿಂತ್ಕೊಳ್ಳಿ, ಹೊರಗಡೆನೇ ನಿಂತ್ಕೊಳ್ಳಿ, ಮನೆ ಒಳಗಡೆ ಕಾಲಿಡಬೇಡಿ, ಈಗ ನಿಮಗೆ ಹಾಲು ಕುಡ್ದಷ್ಟು ಸಂತೋಷ ಆಗಿರಬೇಕಲ್ವಾ, ಎಲ್ಲ ಆಗಿರೋದು ಈ ಮೀನನಿಂದ, ಎಷ್ಟೆಲ್ಲ ದೊಡ್ಡ ರಾಧಾಂತ ಮಾಡಿಬಿಟ್ಟೆ, ಅಲ್ಲಿ ಸುಮ್ಮನೆ ಇದ್ದಿದ್ರೆ ಆಗ್ತಿರ್ಲಿಲ್ವಾ, ಈಗ ನಾವು ಬೀಗ್ರ ಮುಂದೆ ತಲೆ ಎತ್ಕೊಂಡು ಓಡಾಡೋ ಆಗಿಲ್ಲ, ಶ್ರುತಿ ಕೂಡ ಈ ಮನೆಗೆ ಬರುತ್ತಾಳೋ ಇಲ್ವೋ ಗೊತ್ತಿಲ್ಲ, ರವಿ ಕೂಡ ಬರ್ತಾ ಇಲ್ಲ ಅಂತ ಶಾಂತಿ ಕೋಪ ಮಾಡ್ಕೊಂಡು ಹೇಳಿದಾಗ ರವಿ ಸೂರ್ಯ ಹೇಳ್ತಾನೆ, ಇನ್ನೇನು ಮಾಡಬೇಕಾಗಿತ್ತು ಸಕ್ಕರೆ, ನನ್ನ ಹೆಂಡತಿ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಿರುವಾಗ ನಾನು ಸುಮ್ಮನೆ ನಿಂತ್ಕೊಳ್ಬೇಕಿತ್ತ, ನಾನು ಅವರಿಗೆ ಸರಿಯಾಗಿಯೇ ಉತ್ತರ ಕೊಟ್ಟಿದ್ದೀನಿ, ಆದರೂ ನನ್ನ ಲೆಕ್ಕದಲ್ಲಿ ಇನ್ನೂ ಸ್ವಲ್ಪ ಕಮ್ಮಿನೇ ಆಯಿತು ಅವ್ರಿಗೆ ಕೊಟ್ಟಿದ್ದು ಅಂತ ಸೂರ್ಯ ಹೇಳ್ತಾನೆ.
ಆಗ ಶಾಂತಿ ಹೇಳ್ತಾಳೆ, ಇವತ್ತು ಎರಡರಲ್ಲಿ ಒಂದು ಡಿಸೈಡ್ ಆಗಿರಬೇಕು, ಒಂದಾ ಈ ಮನೆಯಲ್ಲಿ ನಾನಿರಬೇಕು, ಇಲ್ಲ ನೀವಿರಬೇಕು. ಇಂಥ ಕಳ್ಳರ ಜೊತೆ ಎಲ್ಲ ನಾನಿರೋದಿಲ್ಲ, ಅದು ಹೇಗೆ ನನ್ನ ಹೊಟ್ಟು ಹೊಟ್ಟೆಯಲ್ಲಿ ಹುಟ್ಟುಬಿಟ್ಟೇನೋ ನೀನು ಅಂತ ಶಾಂತಿ ಹೇಳ್ತಾಳೆ. ಅದನ್ನು ಕೇಳಿ ಸೂರ್ಯನಿಗೆ ತುಂಬಾ ಬೇಸರ ಆಗುತ್ತೆ. ಆಗ ಮೀನಾ ಹೇಳ್ತಾಳೆ, ಅದೇನತ್ತೆ ಈ ಥರ ಮಾತಾಡ್ತಿದ್ದೀರಲ್ಲ, ಅವ್ರು ಮಾಡಿದ್ದು ಸರಿನಾ ನಿಮಗೆ? ನೀವ್ಯಾಕೆ ಅವ್ರ ಪರವಾಗಿ ಮಾತಾಡ್ತಿದ್ದೀರಾ ಅತ್ತೆ, ತಪ್ಪಿರೋದು ಅವ್ರದ್ದೇ ತಾನೇ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏ ಸಾಕೆ ಸುಮ್ಮನಿರೆ, ದೊಡ್ಡ ಕೋಟ್ಯಾಧೀಶ್ವರರ ಮನೆಯಿಂದ ಬಂದಿರೋಳ್ ಥರ ಮಾತಾಡಬೇಡ. ಅವ್ರು ಏನೋ ಹೇಳಿದ್ರು ಅಂತ ಸುಮ್ಮನೆ ಇರಬಹುದಿತ್ತಲ್ಲ, ಅದನ್ನ ಗಂಡನ ಹತ್ರ ಬಂದು ಹೇಳಿ ದೊಡ್ಡ ಡ್ರಾಮನೇ ಮಾಡಿಬಿಟ್ಟಿಯಲ್ಲ. ರವಿ ಶ್ರುತಿ ಮನೆ ಬಿಟ್ಟು ಹೋಗಲಿ ಅಂತಾನೆ ನೀನು ಹೀಗೆ ಮಾಡಿದ್ದು ಅಂತ ಶಾಂತಿ ಹೇಳಿದಾಗ ಮೀನಂಗೆ ತುಂಬಾ ಬೇಜಾರಾಗುತ್ತೆ. ಆಗ ಸೂರ್ಯ ಹೇಳ್ತಾನೆ, ನೋಡು ಸಕ್ಕರೆ, ನಿನಗೆ ನಾವು ಮನೆ ಬಿಟ್ಟು ಹೋಗ್ಬೇಕು ತಾನೆ, ಸರಿ ನಾನು ಮೀನಾ ಮನೆ ಬಿಟ್ಟು ಹೋಗ್ತೀವಿ ಅಂತ ಸೂರ್ಯ ಹೇಳಿದಾಗ ರಂಗನಾಥ್ ಶಾಕ್ ಆಗುತ್ತೆ. ಏನೋ ಸೂರ್ಯ ಏನು ಮಾತಾಡ್ತಿದ್ಯಾ ಅಂತ ರಂಗನಾಥ್ ಕೇಳ್ತಾನೆ. ಹೌದಪ್ಪ, ಮನೆ ಬಿಟ್ಟು ಹೋಗಬೇಕು ಅಂತ ಸಕ್ಕರೆ ಆವಾಗಲಿಂದ ಹೇಳ್ತಾ ಇದ್ರಲ್ವಾ, ಸರಿ ನಮ್ಮಿಂದ ಬೇರೆ ಯಾರೋ ಮನೆ ಬಿಟ್ಟು ಹೋಗೋದು ಬೇಡ, ನಾವೇ ಮನೆ ಬಿಟ್ಟು ಹೋಗ್ತೀವಿ. ಒಟ್ನಲ್ಲಿ ನೀವೆಲ್ಲರೂ ಇಲ್ಲಿ ಖುಷಿಯಾಗಿರಿ, ತಪ್ಪು ಮಾಡಿದವರೇ ಯಾರೋ, ಬೈಸ್ಕೊಳ್ತಿರೋರೇ ಯಾರೋ. ನನ್ನ ಹೆಂಡತಿ ತಪ್ಪು ಮಾಡಿಲ್ಲ, ಅದಕ್ಕೋಸ್ಕರ ನಾನಲ್ಲಿ ಸರಿಯಾಗಿಯೇ ಉತ್ತರ ಕೊಟ್ಟಿದ್ದೀನಿ. ಅದೇ ಈ ತಪ್ಪನ್ನು ಪೌಡ್ರಮ್ಮ ಯಾರಾದರೂ ಮಾಡಿದಿದ್ರೆ ನೀವು ಸುಮ್ಮನಿರ್ತಿದ್ರ ಸಕ್ಕರೆ? ನೀವು ವಾದ ಮಾಡ್ತಿದ್ರಿ, ಆದರೆ ಪಾಪ ಅವಮಾನ ಆಗಿದ್ದು ನಮ್ಮ ಮೀನನ್ಗಲ್ವಾ, ಅವಳಿಗಾದರೆ ನಿಮಗೇನು? ಅವಳು ಅವಮಾನ ಮಾಡಿಸ್ ಮಾಡಿಸ್ಕೊಂಡು ಹೇಗೆ ಬೇಕಾದರೂ ಇರ್ತಾಳೆ, ಯಾಕಂದರೆ ಪಾಪ ಅವಳು ಬಡವ್ರ ಮನೆಯಿಂದ ಬಂದವಳಲ್ವಾ. ಎಲ್ಲರನ್ನೂ ದುಡ್ಡು ನೋಡಿ ಅಳೆಯೋ ಜಾತಿ ಸೇರಿದವಳು ನಮ್ಮ ಸಕ್ಕರೆ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಹೇಳ್ತಾನೆ. ಸರಿ ಮೀನಾ, ನಾವಿನ್ಮೇಲೆ ಈ ಮನೇಲಿ ಇರೋದು ಬೇಡ, ಹೋಗಿ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ಬಾ ಅಂತ ಹೇಳ್ತಾನೆ. ಆಗ ರಂಗನಾಥ್ಗೆ ಶಾಕ್ ಆಗುತ್ತೆ. ನೋಡು ಸೂರ್ಯ, ನೀನು ಈ ಥರ ಮಾತಾಡ್ಬೇಡ, ನೀನು ಈ ಮನೇಲಿರಲ್ಲ ಅಂದರೆ ನಾನು ಈ ಮನೇಲಿರಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಆದರೂ ಸೂರ್ಯ ಹೋಗಿ ಮೀನಾ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬಾ ಅಂತ ಹೇಳ್ತಾನೆ. ಸರಿ ಅಂತ ಮೀನಾ ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಗಡೆ ಹೋಗ್ತಾರೆ. ಆಗ ಮೀನಾ ಹೇಳ್ತಾಳೆ, ಸರಿ ರೀ ಮನೆ ಬಿಟ್ಟು ಬಂದ್ವಿ, ಇವಾಗ ಎಲ್ಲಿಗೆ ಹೋಗೋದು ಅಂತ ಹೇಳ್ತಾಳೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನೋಡೋಣ.